ಈ ಬಾರಿಯ ಬಿಗ್‌ಬಾಸ್ ಗೆಲ್ಲೋದು ಇವರೇ, ಇಲ್ಲಿದೆ ಶಾಕಿಂಗ್ ಮಾಹಿತಿ. ಬಿಗ್‌ಬಾಸ್ ಹನ್ನೊಂದನೇ ಸೀಸನ್ ಆರಂಭದಿಂದಲೂ ಅನೇಕ ತಿರುವುಗಳನ್ನು ಪಡೆದು ನಡೆಯುತ್ತಾ ಬಂದಿದೆ. ಲಾಯರ್ ಜಗದೀಶ್ ಎರಡು ವಾರಗಳ ಕಾಲ ಆರ್ಭಟಿಸಿ ಹೊರಹೋದ ನಂತರ ಬಿಗ್‌ಬಾಸ್ ಡಲ್ ಹೊಡಿತಾ ಇದ್ದದ್ದು ಸುಳ್ಳಲ್ಲ. ಬಿದ್ದು ಹೋಗಿದ್ದ ಟಿಆರ್ಪಿ ಮೇಲೆತ್ತಲು ಬಿಗ್‌ಬಾಸ್ ನಿರ್ಮಾಪಕರು ಹರಸಾಹಸ ಪಡಬೇಕಾಯಿತು. ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದ ಹನುಮಂತು ಬಿಗ್‌ಬಾಸ್ ಮನೆಗೆ ಕುದುರಿಕೊಳ್ಳಲು ಹಲವು ವಾರಗಳು ಬೇಕಾಯಿತು. ರಜತ್ ಮತ್ತು ಶೋಭಾ ಶೆಟ್ಟಿ ಎಂಬ ಇನ್ನೆರಡು ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನ ಕಣಕ್ಕೆ ಇಳಿಸಲಾಯಿತು. ಆದರೆ ಆರೋಗ್ಯದ ಸಮಸ್ಯೆ ಕಾರಣ ಹೇಳಿ ಶೋಭಾ ಮನೆಯಿಂದ ಹೊರನಡೆದರು. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಜಗಳವಾಡಿಕೊಂಡು ರಂಜಿತ್ ಮತ್ತು ಲಾಯರ್ ಜಗದೀಶ್ ಹೊರಹೋದರೆ, ಶೋಭಾ ಅನಾರೋಗ್ಯದ ಕಾರಣದಿಂದ, ಗೋಲ್ಡ್ ಸುರೇಶ್ ಬಿಸ್ನೆಸ್ ಸಮಸ್ಯೆ ಕಾರಣಕ್ಕೆ ತಾವಾಗೇ ಹೊರಹೋದರು. ಹೀಗಾಗಿ ಎಲಿಮಿನೇಷನ್ ಪ್ರಕ್ರಿಯೆಗೆ ಒಳಪಡದೆ ಹೊರಗೆ ಹೋದವರ ಸಂಖ್ಯೆಯೇ ನಾಲ್ಕು. ಬಿಗ್‌ಬಾಸ್ ಇತಿಹಾಸದಲ್ಲಿ ಈ ರೀತಿ ಹಿಂದೆಂದೂ ಆಗಿರಲಿಲ್ಲ. ಮನೆಯಲ್ಲಿರುವ ಕಂಟೆಸ್ಟೆಂಟ್ಗಳ ಬಗ್ಗೆ ಸುದೀಪ್ ಪ್ರತಿ ವಾರ ಅಸಮಾಧಾನ ತೋರಿಸುವುದು, ಕ್ಲಾಸ್ ತೆಗೆದುಕೊಳ್ಳುವುದು ನಡೆದೇ ಇದೆ. ಈ ಬಾರಿ ಕಂಟೆಸ್ಟೆಂಟ್ಗಳ ಆಯ್ಕೆಯಲ್ಲಿ ಬಿಗ್‌ಬಾಸ್ ತಂಡ ಎಡವಿತಾ ಎಂಬ ಪ್ರಶ್ನೆಯೂ ಉದ್ಭವವಾಗಿತ್ತು. ಕ್ರಿಮಿನಲ್ ಹಿನ್ನೆಲೆಯಲ್ಲಿ ಚೈತ್ರಾ ಕುಂದಾಪುರ, ಮೋಕ್ಷಿತಾರಂಥವರನ್ನ ಆಯ್ಕೆ ಮಾಡಬೇಕಿತ್ತ ಎಂದು ವೀಕ್ಷಕರು ಅಸಮಾಧಾನ ತೋರಿಸಿದ್ದೂ ಉಂಟು. ಬಿಗ್‌ಬಾಸ್ ಈಗ ಮುಕ್ತಾಯದ ಹಂತಕ್ಕೆ ಬಂದಿದ್ದರೂ ಇನ್ನೂ ಹತ್ತು ಕಂಟೆಸ್ಟೆಂಟ್ಗಳನ್ನ ಮನೆಯಲ್ಲಿಯೇ ಉಳಿಸಿಕೊಳ್ಳಲಾಗಿದೆ. ಈ ಪೈಕಿ ಗೆಲ್ಲುವವರು ಯಾರು ಎಂಬ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ. ವೀಕ್ಷಕರು ತಮ್ಮ ಇಷ್ಟದ ಕಂಟೆಸ್ಟೆಂಟ್ಗಳೇ ಗೆಲ್ಲುತ್ತಾರೆ ಎಂದು ಎದೆ ತಟ್ಟಿಕೊಂಡು ಹೇಳುತ್ತಿದ್ದಾರೆ. ಆದರೆ ಈ ಬಾರಿ ಒಂದು ವಿಶೇಷ ದಾಖಲೆ ಆಗೋದು ಗ್ಯಾರಂಟಿ ಎನ್ನುತ್ತಿದ್ದಾರೆ ಬಿಗ್‌ಬಾಸ್ ನೋಡಿಕೊಂಡು ಬಂದಿರುವ ಪಂಡಿತರು. ಅದೇನೆಂದರೆ, ಹಿಂದಿನ ಹತ್ತು ಸೀಸನ್ಗಳಲ್ಲಿ ಯಾವತ್ತೂ ಆಗದ ಫಿನಾಲೆ ಈ ಬಾರಿ ಆಗಲಿದೆ ಮತ್ತು ಹೊಸ ಇತಿಹಾಸ ಸೃಷ್ಟಿಯಾಗಲಿದೆ. ಈ ಹೊಸ ಇತಿಹಾಸ ಏನು ಅಂತೀರಾ? ಈ ಬಾರಿ ಸೀಸನ್ ಶುರುವಾದಾಗ ಮನೆಗೆ ಕಾಲಿಟ್ಟ ಯಾವ ಸ್ಪರ್ಧಿಯೂ ಈ ಬಾರಿ ಬಿಗ್‌ಬಾಸ್ ಟ್ರೋಫಿ ಗೆಲ್ಲೋದಿಲ್ಲ. ಹೌದು, ಈ ಬಾರಿ ವೈಲ್ಡ್ ಕಾರ್ಡ್ ಎಂಟ್ರಿನಲ್ಲಿ ಬಂದವರೇ ಕಪ್ ಗೆಲ್ತಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಿದ್ದರೆ ಗೆಲ್ಲೋದು ರಜತ್ ಇರಬಹುದಾ ಅಥವಾ ಹನುಮಂತು ಗೆಲ್ತಾರಾ ಎಂಬ ಪ್ರಶ್ನೆಗಳು ಉದ್ಭವಿಸಿವೆ. ಉಳಿದೆಲ್ಲ ಕಂಟೆಸ್ಟೆಂಟ್ಗಳಿಗೆ ಹೋಲಿಸಿದ್ರೆ ಇವರಿಬ್ಬರಿಗೆ ಹೆಚ್ಚು ಜನಬೆಂಬಲ ಇದೆ ಅನ್ನೋದು ಸುಳ್ಳಲ್ಲ. ಹನುಮಂತು ತನ್ನ ಮುಗ್ಧತೆಯ ಜೊತೆ ಜೊತೆಗೆ ನೇರ ನುಡಿಯಿಂದ ಮನಗೆದ್ದಿದ್ದಾರೆ. ಮೊದಮೊದಲು ಹನುಮಂತು ಅವರನ್ನ ಗಂಭೀರವಾಗಿ ಪರಿಗಣಿಸದ ಆಟಗಾರರು ಈಗ ಆತನ ಆಟಕ್ಕೆ ಬೆರಗಾಗಿದ್ದಾರೆ. ಪದೇ ಪದೇ ನಾಮಿನೇಟ್ ಆದರೂ ಸೇಫ್ ಆಗಿ ಬಂದಿರುವ ಹನುಮಂತು ಈ ಸೀಸನ್ ಗೆಲ್ಲುವ ಹಾಟ್ ಫೇವರೇಟ್.
ಹಾಗಂತ ಹನುಮಂತು ಬಗ್ಗೆ ನೆಗೆಟಿವ್ ಪಾಯಿಂಟ್ಸ್ ಇಲ್ಲವೇ ಇಲ್ಲ ಅಂತೇನಿಲ್ಲ. ಹನುಮಂತು ಸೋಮಾರಿಯಂತೆ ಮನೆಯ ಮೂಲೆಯಲ್ಲಿ ಕೂತಿರುತ್ತಾರೆ ಅನ್ನೋದು ಅವರ ಮೇಲಿನ ಅಪವಾದ. ಬಿಗ್ ಬಾಸ್ ಟಾಸ್ಕ್ಗಳನ್ನು ಅವರು ಸೀರಿಯಸ್ ಆಗಿ ತಗೊಂಡು ಆಡಲ್ಲ ಅನ್ನೋದು ಇನ್ನೊಂದು ಆರೋಪ. ಇದೇ ಕಾರಣಕ್ಕೆ ಸುದೀಪ್ ಕಳೆದ ವೀಕೆಂಡ್ ಎಪಿಸೋಡ್ನಲ್ಲಿ ಕ್ಲಾಸ್ ತೆಗೆದುಕೊಂಡಿದ್ದು, ಎಷ್ಟೇ ವೋಟ್ ತಗೊಂಡ್ರೂ ಮನೆಯಿಂದ ಆಚೆ ಕಳಿಸ್ತೀನಿ ಎಂದು ಆವಾಜ ಹಾಕಿದ್ದು ವಿವಾದಕ್ಕೆ ಕಾರಣವಾಗಿತ್ತು. ಹನುಮಂತು ಅಭಿಮಾನಿಗಳು ಸುದೀಪ್ ವಿರುದ್ಧ ಗರಂ ಆಗಿ ನೂರಾರು ಪೋಸ್ಟ್ ಹಾಕಿದ್ರು. ಇನ್ನು ಮತ್ತೊಂದು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದ ರಜತ್ ಮೊದಮೊದಲು ಇರಿಟೇಟಿಂಗ್ ಅನ್ನಿಸ್ತಾ ಇದ್ರೂ ನಂತರ ಆಟಕ್ಕೆ ಕುದುರಿಕೊಂಡು ಬಿಟ್ಟಿದ್ದಾರೆ. ಡೈಲಿ ಎಪಿಸೋಡಿನಲ್ಲಿ ಕನಿಷ್ಠ ಅರವತ್ತು ಪರ್ಸೆಂಟ್ ಫುಟೇಜಲ್ಲಿ ರಜತ್ ಇದ್ದೇ ಇರ್ತಾರೆ ಅನ್ನೋದನ್ನ ಗಮನಿಸಿದ್ರೆ ಅವರ ಆಟ ಅರ್ಥವಾಗುತ್ತೆ. ಮನೆಯಲ್ಲಿ ಇರುವವರ ಎಲ್ಲರ ಜೊತೆ ಒಂದಲ್ಲ ಒಂದು ಜಗಳ ಮಾಡುತ್ತಲೇ ಅವರ ಜೊತೆ ಒಳ್ಳೆ ಸಂಬಂಧವನ್ನು ಇಟ್ಟುಕೊಂಡಿರುವ ರಜತ್ ನಾನೇ ಸುಪೀರಿಯರ್ ಎಂದು ಆತ್ಮವಿಶ್ವಾಸದಿಂದ ಹೇಳುತ್ತಾರೆ. ಲವ್ವು, ರಿಲೇಷನ್ನು ಹಾಳು ಮೂಳು ಮೈಮೇಲೆ ಎಳೆದುಕೊಳ್ಳದೆ ಪಕ್ಕಾ ಇಂಡಿವಿಜುವಲ್ ಗೇಮ್ ಆಡುತ್ತಿರುವ ರಜತ್ ಬಿಗ್ ಬಾಸ್ಗೆ ಹೇಳಿ ಮಾಡಿಸಿದಂಥ ಕ್ಯಾಂಡಿಡೇಟ್. ಇವರ ಆಟದ ಎದುರು ಮಿಕ್ಕವರು ಮಂಕಾಗಿರುವುದು ಸ್ಪಷ್ಟ. ಆರಂಭದಿಂದ ಬಿಗ್ ಬಾಸ್ ಜಗಳಗಳ ನಡುವೆ ಹದ್ದು ಮೀರಿ ವರ್ತಿಸಿದ ಹಾಗೆ ಅನ್ನಿಸುತ್ತಿದ್ದ ರಜತ್ಗೆ ಕಿಚ್ಚ ಸುದೀಪ್ ವಾರ್ನಿಂಗ್ ಬೆಲ್ ಹೊಡೆದಿದ್ದರು. ಆನಂತರ ಎಚ್ಚೆತ್ತುಕೊಂಡ ರಜತ್ ತಮ್ಮ ಸಿಟ್ಟು ಸೆಡವುಗಳನ್ನು ಕಂಟ್ರೋಲ್ನಲ್ಲಿಟ್ಟುಕೊಂಡು ಆಡುತ್ತಿದ್ದಾರೆ. ರೇಗಿಸುವ, ಕಾಲೆಳೆಯುವ, ಕಿಂಡಲ್ ಮಾಡುವ ಕಿತಾಪತಿಗಳಲ್ಲಿ ಎಕ್ಸ್ಪರ್ಟ್ ಆಗಿರುವ ರಜತ್ ಕಂಟೆಸ್ಟೆಂಟ್ಗಳಿಗೆ, ಅದರಲ್ಲೂ ವಿಶೇಷವಾಗಿ ಗೌತಮಿ, ಚೈತ್ರ ಕುಂದಾಪುರ ಅವರುಗಳಿಗೆ ತಲೆನೋವಾಗಿದ್ದಾರೆ. ಇದೆಲ್ಲ ಗಮನಿಸಿದ್ರೆ ಇತರ ಯಾವ ಕಂಟೆಸ್ಟೆಂಟ್ಗಳು ರಜತ್ ಮತ್ತು ಹನುಮಂತು ಹತ್ತಿರವೂ ಇದ್ದಂಗೆ ಕಾಣ್ತಾ ಇಲ್ಲ. ಭವ್ಯ ಸಹವಾಸದಿಂದ ತ್ರಿವಿಕ್ರಮ್ ಮಂಕಾಗಿದ್ರೆ ಗೌತಮಿ ಸಹವಾಸದಿಂದ ಉಗ್ರಂ ಮಂಜು ಆಟದ ಲಯ ಕಳೆದುಕೊಂಡು ಹಲವು ವಾರಗಳೇ ಆಗಿವೆ. ಇನ್ನು ಧನ್ರಾಜ್ ಮುಂದಿನ ವಾರಗಳಲ್ಲಿ ಎಲಿಮಿನೇಟ್ ಆಗುವುದು ಖಚಿತ. ಈ ಬಾರಿ ವೈಲ್ಡ್ ಕಾರ್ಡ್ ಸ್ಪರ್ಧೆಯೇ ಗೆಲ್ಲೋದು ಬಹುತೇಕ ಖಚಿತ. ಬಿಗ್ ಬಾಸ್ ಶೋನಲ್ಲಿ ವೈಲ್ಡ್ ಕಾರ್ಡ್ ಗೆದ್ದಿರುವ ಉದಾಹರಣೆಗಳು ಸಾಕಷ್ಟಿವೆ. ಆದರೆ ಕನ್ನಡ ಶೋನಲ್ಲಿ ಯಾರೂ ಗೆದ್ದಿರಲಿಲ್ಲ. ಈ ಬಾರಿ ಹೊಸ ಇತಿಹಾಸ ಸೃಷ್ಟಿಯಾಗಲಿರೋದಂತೂ ಖಚಿತ.